ಇವತ್ತಿನ ಪಾಠದಲ್ಲಿ ಸವನ್ನು ಬರೆಯುವಂತಹ ವಿಧಾನವನ್ನು ನೋಡೋಣ. ಸವನ್ನು ಈ ರೀತಿಯಾಗಿ ವಕ್ರವಾಗಿ ರೇಖೆಯನ್ನು ತೆಗೆದುಕೊಂಡು ಈ ಒಂದು ಗೆರೆಗೆ ಅಂಟಿಕೊಂಡಂತೆ ಒಂದು ವೃತ್ತವನ್ನು ಹಾಕಿ ಅಡ್ಡಗೆರೆ ಉದ್ದಗೆರೆಯನ್ನು ಹಾಕುವಂಥದ್ದು. ಮತ್ತೊಂದು ಬಾರಿ ವಕ್ರವಾಗಿ ಈ ಒಂದು ರೇಖೆಯನ್ನು ಬರೆದುಕೊಂಡು ಒಂದು ಸಣ್ಣ ವೃತ್ತ, ಅಡ್ಡಗೆರೆ, ಉದ್ದಗೆರೆ. ಸ ಸ ಇಂದ ಬರುವಂತಹ ಪದಗಳು ಸರ, ಸಖ, ಸಲಗ, ಸಖಿ, ಸಸಿ, ಸಚಿವ. ಸರ, ಸಖ, ಸಲಗ, ಸಖಿ, ಸಸಿ, ಸಚಿವ. ಮತ್ತೊಂದು ಅಕ್ಷರ ಹ. ಹಾವನ್ನು ಯಾವ ರೀತಿಯಾಗಿ ಬರೆಯುವುದು ಅಂದರೆ ಎರಡು ಸೊನ್ನೆಯ ಆಕಾರದಲ್ಲಿ ನಾವು ಎಂಟನ್ನು ನಂಬರ್ ಸಂಖ್ಯೆಯನ್ನು ಯಾವ ರೀತಿ ಬರಿತೀವೋ ಅದನ್ನು ಈ ರೀತಿಯಾಗಿ ಅಂಟಿಕೊಂಡಂತೆ ಬರೆಯುವುದು. ಒಂದು ಗೆರೆಯನ್ನು ಹಾಕಿಕೊಂಡು ಇನ್ನೂ ಒಂದು ಸಾರಿ ಹ ಹ ಹಂಸ, ಹಾರ, ಹಕ್ಕಿ, ಹಣ, ಹಗಲು, ಹನಿ. ಈ ರೀತಿಯಾದಂತಹ ಪದಗಳು ಹ ಒಂದು ಅಕ್ಷರದಿಂದ ಪ್ರಾರಂಭವಾಗುತ್ತೆ. ಮತ್ತೊಂದು ಪದ ಳ. ಈ ಒಂದು ಅಕ್ಷರ ನಾವು ಮೊದಲನೆಯ ಪದದಿಂದ ಬಳಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾವ ರೀತಿಯಾಗಿ ಬರೆಯುವುದು ನೋಡೋದಾದರೆ ಈ ರೀತಿಯಾಗಿ ತೆಗೆದುಕೊಂಡು ವಕ್ರವಾಗಿ ಬಂದು ಅಡ್ಡಗೆರೆ ಉದ್ದಗೆರೆ. ಅರ್ಥವಾಯ್ತಲ್ಲ? ಈ ರೀತಿಯಾಗಿ ಬರೆಯುವುದು. ಅದಕ್ಕೆ ಬರುವಂತಹ ಪದಗಳು ಅಂತಂದರೆ ಅದು ಎಂಡಿಂಗ್ ಸೌಂಡಲ್ಲಿ ನಾವು ಈ ಪದವನ್ನು ನೋಡ್ತೇವೆ. ಅಂದರೆ ಎರಡನೇ ಅಕ್ಷರದಲ್ಲಿ, ಮೂರನೇ ಅಕ್ಷರದಲ್ಲಿ ಆ ಒಂದು ಪದದಲ್ಲಿ ಕಾಣಿಸ್ಕೊಳ್ಳುತ್ತೆ. ನಳ ಇಲ್ಲಿ ಎರಡನೇ ಅಕ್ಷರದಲ್ಲಿ ಬಂತು ನಳ. ಕಳೆ ಇಲ್ಲೂ ಕೂಡ ಎರಡನೇ ಅಕ್ಷರ. ಆಳ, ನಳಿನಿ ಎರಡನೇ ಅಕ್ಷರ. ಸೊಳ್ಳೆ, ಹೊಳೆ. ಈ ರೀತಿಯಾಗಿ ನಳ, ಕಳೆ, ಆಳ, ನಳಿನಿ, ಸೊಳ್ಳೆ, ಹೊಳೆ. ಮುಂದಿನ ಪಾಠದಲ್ಲಿ ಮತ್ತೊಂದು ವಿಷಯದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.